ನಮಸ್ತೆ ದೇವರುಗಳೇ. Karnataka ದ ಪ್ರಿಯ ಕ್ಷೇತ್ರಗಳಲ್ಲಿ ಹೊರನಾಡು ಅನ್ನಪೂರ್ಣೇಶ್ವರಿ ಎಲ್ಲರಿಗೂ ಇಷ್ಟ. ದೇಗುಲ ಆಯತನ ಅನ್ನಪೂರ್ಣ ಆಯತನ ಇದೆ ಅಂತಲ್ಲ, ಆ ಪ್ರಕೃತಿನೇ ಅನ್ನಪೂರ್ಣೆಯ ಮಡಿಲೋದು. ಕೊಲ್ಲೂರು ಮೂಕಾಂಬ, ಶೃಂಗೇರಿ ಶಾರದಾಂಬ, ಹುಂಚ ಪದ್ಮಾಂಬ ಮೂರು ಜನ ಅಕ್ಕ ತಂಗಿಯರು. ಹುಂಚ ಪದ್ಮಾಂಬ ಐಶ್ವರ್ಯಕ್ಕೆ ಸಂಕೇತ ಆದರೆ ಕೊಲ್ಲೂರು ಮೂಕಾಂಬ ರಕ್ಷಣೆಗೆ ಸಂಕೇತ, ಶೃಂಗೇರಿ ಶಾರದಾಂಬ ವಿದ್ಯೆಗೆ ಸಂಕೇತ. ಈ ಮೂರು ದೇಗುಲಗಳ ಸಮ್ಮಿಲನ ತ್ರಿಕೋನ Karnataka ದಲ್ಲಿ ಕಂಡುಬರುತ್ತೆ. ನಿಮ್ಮ ಮಕ್ಕಳಿಗೆ ವಿದ್ಯಾರಂಭ ಮಾಡಬೇಕು ಅಂದ್ರೆ ಶೃಂಗೇರಿಗೆ ಹೋಗ್ಬೇಕು. ಶೃಂಗೇರಿಯ ವಾತಾವರಣ, ಕೊಲ್ಲೂರಿನ ವಾತಾವರಣ, ಕೊಡಚಾದ್ರಿಯ ತಪ್ಪಲು, ಮತ್ತೆ ಹುಂಚ ಪದ್ಮಾಂಬ ವಾತಾವರಣ, ಅದು ಕೂಡ ಕೊಡಚಾದ್ರಿಯ ತಪ್ಪಲೆ. ಹುಂಚ ಜೈನ ಕಾಶಿಗಳಲ್ಲಿ ಒಂದು. ಹುಂಚ ಜೈನರ ದೇವತೆ ಪದ್ಮಾವತಿ ದೇವಿ. ತಿರುಪತಿ ಬಾಲಾಜಿಯ ಮಡದಿಯಾದರೂ ಪಾರ್ಶ್ವನಾಥ ದೇವರ ಕುಲದೇವರು. ಹಾಗಾಗಿ ಅವರು ತೀರ್ಥಂಕರರ ಆರಾಧ್ಯ ದೇವರಾದ್ರಿಂದ ಹುಂಚ ಪದ್ಮಾಂಬನ ಅವರು ಆರಾಧಿಸ್ತಾರೆ. ತಿರುಪತಿಯಷ್ಟೇ ಐಶ್ವರ್ಯ ಅಲ್ಲಿದೆ. ಆದರೆ ಈ ಎಲ್ಲ ದೇವಿಯರ ಗರ್ಭದಲ್ಲಿ, ತ್ರಿಕೋನ ಗರ್ಭದಲ್ಲಿ ವಾಸಿಸ್ತಾ ಇರೋದು ಹೊರನಾಡು ಅನ್ನಪೂರ್ಣೆ. ಆದರೆ ಅನ್ನಪೂರ್ಣೆ ಶಿವಪುರಾಣದಲ್ಲಿ ತುಂಬಾ ಇಂಪಾರ್ಟೆಂಟ್ ರೋಲ್ ಅದು. ಹೆಣ್ಣು ಮದುವೆ ಆಗುವುದಕ್ಕೆ ಮುನ್ನ ಕಾಳಿ ಅಂತಾರೆ. ಅಂದ್ರೆ ಈ ಶ್ರೀಚಕ್ರದಲ್ಲಿ ನೀವು ಮೇಲ್ಗಡೆ ತ್ರಿಕೋನಗಳು ನೋಡ್ತೀವಿ, ಅದು ಗಂಡು ತ್ರಿಕೋನಗಳು, ಕೆಳಗಡೆ ತ್ರಿಕೋನಗಳು ಹೆಣ್ಣು ತ್ರಿಕೋನಗಳು. ನಿಮ್ಗೆ ಅಲ್ಲಿ ಬನ್ನಿ ತೋರಿಸ್ತೀನಿ, ಆ ಕಡೆ ಶ್ರೀಚಕ್ರ ತೋರಿಸ್ತೀನಿ ಫಸ್ಟು. ನೋಡಿ, ಇಲ್ಲಿ ಶ್ರೀಚಕ್ರ ಇದೆಯಲ್ಲ, ಇದು ಶಿವ. ಈ ಎಲ್ಲ ನಾಲ್ಕು ತ್ರಿಕೋನಗಳು ಶಿವ. ಈ ಕೆಳಗಡೆ ಇರೋ ಐದು ತ್ರಿಕೋನಗಳು ಪಾರ್ವತಿ. ಗಂಡು ಸಿಕ್ಕ ತಕ್ಷಣ ತ್ರಿಕೋನಗಳು ಈ ರೀತಿ ಕನ್ಕರೆನ್ಸಿಸ್ ಮ್ಯಾಚ್ ಆಗೋ ತರ ಸೇರ್ಕೊಂಡಾಗ ಸೃಷ್ಟಿಯಾಗುತ್ತೆ. ಆದರೆ ಸೃಷ್ಟಿಯಾಗುವುದಕ್ಕೆ ಮುನ್ನ ಬರೀ ಹೆಣ್ಣು ತ್ರಿಕೋನಗಳು ಕನ್ಯೆಯ ರೂಪದಲ್ಲಿರುವುದೇ ಕಾಳಿ. ಆ ಕಾಳಿ ಯಂತ್ರದಲ್ಲಿ ನಿಮಗೆ ಬರೀ ಮಹಿಳಾ ತ್ರಿಕೋನಗಳು, ಸ್ತ್ರೀ ತ್ರಿಕೋನಗಳೇ ಕಾಣುತ್ತೆ. ನೋಡಿ, 1 2 3 4 5 ವಿತ್ ಮೆಷರ್ಮೆಂಟ್ಸ್ ಶ್ರೀಚಕ್ರದ ತ್ರಿಕೋನಗಳಿವು. ಈ ತ್ರಿಕೋನಗಳ ಗರ್ಭದಲ್ಲಿ ಹುಟ್ಟಿ ಬಂದವಳೆ ಅನ್ನಪೂರ್ಣೆ. ಇಲ್ಲಿ ಸೆಂಟರ್ ಇದೆ ನೋಡಿ, ಅನ್ನಪೂರ್ಣೆ. ನೀವು ಹೆಣ್ಣು ಕೊಡುವುದನ್ನು ಮಾತ್ರ ನೋಡಿರ್ತೀರಿ, ಗಂಡು ಪಡೆಯುವುದನ್ನು ನೋಡಿರ್ತೀರಿ. ಒಂದೇ ಒಂದು ಫೋಟೋದಲ್ಲಿ ಶಿವ ಭಿಕ್ಷೆಗೆ ಬಂದಿರ್ತಾನೆ. ಶಿವನು ಭಿಕ್ಷಕ್ಕೆ ಬಂದ ನೋಡುಬಾರೆ ತಂಗಿ, ಹರನು ಭಿಕ್ಷಕ್ಕೆ ಬಂದ ನೀಡುಬಾರೆ ಅಂತ ಒಂದು ಹಾಡಿದೆ. ಆ ನೀಡಿದವಳೇ ಅನ್ನಪೂರ್ಣೆ, ಶಿವನಿಗೆ ಅನ್ನ ಕೊಟ್ಟವಳು ಅಂತ. ಅವನು ಸಂಜೆಗಿಡದ ಮಂಜುನಾಥ. ಅವನು ಮತ್ತೆ ಅದನ್ನ ಆವತ್ತಿಗೆ ಇಡ್ತಿರ್ಲಿಲ್ಲ, ನೆಕ್ಸ್ಟ್ ಡೇ ಫ್ರಿಜ್ಜಲ್ಲಿ ಇಡ್ತಿರ್ಲಿಲ್ಲ. ತಾನು ತಿಂದು ಮಿಕ್ಕಿರೋ ಜೀವಕೋಟಿಗೆ ಭೂತನಾಥ ಹಿಂಗೆ ಹಂಚಿಬಿಡ್ತಿದ್ದ. ನಾಳಿನ ಚಿಂತೆ ಇರ್ತಿರ್ಲಿಲ್ಲ ಅವನಿಗೆ. ಆ ಅನ್ನಪೂರ್ಣೆ ಸದಾಪೂರ್ಣೆ ಅವಳು. ಹಾಗೆ ಈ ಅನ್ನಪೂರ್ಣ ಮನೆ ಮನೆಯಲ್ಲೂ ನೆಲೆಸಬೇಕು. ಪ್ರತಿಯೊಬ್ಬರ ರಸೋಯಿ ಪಾಕಶಾಲೆಯಲ್ಲಿರಬೇಕು. ಈಕೆ ಆಶೀರ್ವಾದ ನಿಮ್ಮಲ್ಲಿ ಸೇರಬೇಕು ಅನ್ನೋದಕ್ಕೆ ಹಿಂದಿನಿಂದ ಕಿಚನ್ನಲ್ಲಿ, ನಮ್ಮ ಅಡಿಗೆ ಮನೆಯಲ್ಲಿ ಅನ್ನಪೂರ್ಣೆನ ಸ್ಥಾಪಿಸ್ತಾ ಇದ್ರು. ಈ ಅನ್ನಪೂರ್ಣ ಯಂತ್ರವನ್ನ ಮೊಟ್ಟ ಮೊದಲಿಗೆ ಶ್ಲೋಕದಿಂದ ಯಂತ್ರ ರೂಪಕ್ಕೆ ಇಳಿಸುವ ಆನಂದ ಅಹೋರಾತ್ರನದಾಯಿತು. ಇವತ್ತು ಅನ್ನಪೂರ್ಣೆಯ ಪರಿಚಯ ಮಾಡಿಸಿರ್ಲಿಲ್ಲ ಇದುವರೆಗೂ ನಿಮಗೆಲ್ಲ, ಇವತ್ತು ಮಾಡಿಸೋಣ ಅಂತ ಅನ್ನಿಸ್ತು. ನೋಡಿ, ಹತ್ತಿರದಿಂದ ಅನ್ನಪೂರ್ಣೆ ಎಷ್ಟು ಚೆನ್ನಾಗಿದೆ. ಅನ್ನಪೂರ್ಣೆಯಲ್ಲಿ ನಿಮಗೆ ಅಷ್ಟದಳಗಳು ಮಾತ್ರ ಕಾಣುತ್ತೆ, ಷೋಡಶ ದಳ ಕಾಣಲ್ಲ. ಯಾಕಂದ್ರೆ ಗಂಡಿಲ್ಲದೆ ವಂಶಾಭಿವೃದ್ಧಿ ಆಗೋದಿಲ್ಲ, ಅಂದ್ರೆ ಬೆಳವಣಿಗೆ ಆಗೋದಿಲ್ಲ. ಆಕೆ ಶಿವನಿಗೆ ಭಿಕ್ಷೆ ನೀಡಿದವಳು ಅಷ್ಟೇ. ಆಕೆ ಗಣಪತಿಯ ಹಾಗೆ, ಗಣಪತಿಗೂ ಅಷ್ಟೇ ಅಷ್ಟದಳ ಷೋಡಶದಳ ಆಗ್ಲಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ಈ ಮೇಲಿನ ದ್ವಾರದಲ್ಲಿ ದೇವತೆಗಳು ಬಂದು ಅನ್ನಪೂರ್ಣೆ ದರ್ಶನ ಮಾಡ್ತಾರೆ. ಈ ಬಲಭಾಗದಲ್ಲಿ ದಕ್ಷಿಣ ಅಂದ್ರೆ ಮಂತ್ರಪಠನ ಮಾಡೋ ಋಷಿ ಮುನಿಗಳೆಲ್ಲ ದರ್ಶನ ಮಾಡ್ತಾರೆ. ಎಡಭಾಗದಲ್ಲಿ ಅಘೋರರು ಅಂದ್ರೆ ವಾಮಪಂಥೀಯರೆಲ್ಲ ದರ್ಶನ ಮಾಡ್ತಾರೆ. ಕೆಳಭಾಗದಲ್ಲಿ ನಮ್ಮಂತ ನಿತ್ಯ ಸಂಸಾರಿಗಳು ದರ್ಶನ ಮಾಡೋದಕ್ಕೆ 4 ದ್ವಾರಗಳಿದೆ. ಇದನ್ನು ಊರ್ಧ್ವ ದ್ವಾರ, ಅಧೋ ದ್ವಾರ, ವಾಮದ್ವಾರ, ದಕ್ಷಿಣ ದ್ವಾರ ಅಂತ ಕರೀತಾರೆ. ಇವತ್ತು ನಮ್ಮ ಸ್ನೇಹಿತರ ಮನೆಯಲ್ಲಿ ಅನ್ನಪೂರ್ಣಿನ ಕೊಡಬೇಕು ಅಂತ ಮನಸ್ಸಾಯ್ತು. ಧನ್ಯವಾದ. Ahoratra.